ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾಳೆಯ ದಿನದ ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿ ಸಂಚಿಕೆ ಏನಾಗಿ ಪ್ರೋಮೋ ಏನಾಗಿದೆ ನೋಡೋಣ ಬನ್ನಿ. ಇತ್ತ ಕಾವೇರಿ ಮದುವೆ ನಿಂತೋಗುತ್ತೆ. ನಿಂತೋದ್ಮೇಲೆ ನೀನು ವೃಂದಾಗೂ ಕೂಡ ಹೀಗೆ ಮೋಸ ಮಾಡಿದ್ದಂತೆ, ಕಾವೇರಿಗೂ ಕೂಡ ಹೀಗೆ ಮದುವೆ ಆಗ್ತೀನಿ ಅಂತೇಳಿ ಅವ್ರ ಅಪ್ಪನೂ ಕೂಡ ತೀರ್ಕೊಂಡ್ರಂತೆ ಅಂತ ಹೇಳಿ ಹೇಳ್ತಾಳೆ. ಆವಾಗ ಯಾರು ದುರ್ಗಿ ನಿನಗೆ ಹೇಳಿದ್ದು ಅಂತ ಪ್ರಮೋದ ದೇವರು ಕೇಳ್ತಾರೆ. ಕೇಳಿದಾಗ ನನಗೆ ಕೇವಿಲ್ದಲ್ಲೇ ಕೂತವನಲ್ಲ ಈ ಮನೆ ಅಳಿಯ, ಅವನೆಲ್ಲನೂ ಒದ್ರೋದ ಅಂತಾರೆ. ಅಷ್ಟೊತ್ತಿಗೆ ನೇತ್ರ ನೇತ್ರ ಅಂತ ಕೂಗ್ಕೊಂಡು ಬರ್ತಾನೆ. ಕೂಗ್ಕೊಂಡು ಬರ್ತಿದ್ದಾಗೇ ಅಲ್ಲಯ್ಯ ಇರೋ ಹೆಂಡ್ತಿಗೇ ಇಲ್ಲಿ ಜಾಗಿಲ್ಲ, ನೀನು ಎಲ್ಲೋ ನೇತ್ರ ನೇತ್ರ ಅಂತ ಕೂಗ್ಕೊಂಡು ಬಂದಿದ್ದೀಯಲ್ಲಯ್ಯ, ಅಡ್ರೆಸ್ ತಪ್ಪಾಗಿ ಬಂದಿದ್ದೀಯ, ನಾನು ಇರೋದನ್ನೇ ಹೇಳ್ತಾ ಇರೋದು, ನನ್ನ ಹೆಂಡ್ತಿ ನೇತ್ರ ಇಲ್ಲೇ ಇದ್ದಾಳೆ, ನೇತ್ರ ಅಂತ ನನ್ನ ಹೆಂಡ್ತಿ ಹೆಸರು ಅಂತಾರೆ. ಪ್ರಮೋದ ಅವರು ಯಾರಪ್ಪ ನಿನ್ನ ಹೆಂಡ್ತಿ, ಯಾರು ಹೇಳು, ಇಲ್ಲೇ ಇದ್ದಾಳಲ್ಲ ನೇತ್ರ ನನ್ನ ಹೆಂಡ್ತಿ ಅಂತ ಹೇಳಿ ಹೇಳ್ತಾರೆ. ಹಾಗಂದಾಗ ಅಲ್ಲಿಗೆ ಕಾವೇರಿ ಮನಸ್ಸಿನಲ್ಲೇ ಅವಳಿಗವಳೇ ನಕ್ಕೋತಾ ಇರ್ತಾಳೆ. ಯಾಕೆಂದರೆ ಇದೆಲ್ಲದರ ನಾಟಕದ ಹಿಂದಿನ ಸೂತ್ರಧಾರಿ ಕಾವೇರಿನೇ. ಆ ಕಡೆ ಅಗಸ್ತ್ಯನ ಹುಡ್ಕೊಂಡು ಹೋದಂತಹ ವಿವೇಕ ಎಲ್ಲ ಕಡೆ ಹುಡುಕ್ತಾ ಇರ್ತಾನೆ. ಹುಡುಕ್ಬೇಕಾದ್ರೆ ಅಗಸ್ತ್ಯ ಆ ಕಡೆಯಿಂದ ಓಡೋಡಿ ಬರ್ತಾ ಇರ್ತಾನೆ. ಓಡೋಡಿ ಬಂದನು ಸುಸ್ತಾಗಿ ಬಿದ್ದುಬಿಡ್ತಾನೆ. ಸುಸ್ತಾಗಿ ಜ್ಞಾನ ತಪ್ಪಿ ಬಿದ್ದುಬಿಡ್ತಾನೆ. ಜ್ಞಾನ ತಪ್ಪಿ ಬಿದ್ದ ತಕ್ಷಣ ಅಲ್ಲಿ ಸರಿಯಾಗಿ ಅವನ ಕಾರ್ಗೆ ಸಿಗಾಕೊಬಿಡ್ತಾನೆ ಪಾಪ. ಆಗ ಇಳಿದು ಬಂದಂಥ ವಿವೇಕ ಸಲಾಮತ್ ಬಂದು ನೋಡ್ತಾನೆ, ಜೀವ ಇದೆಯಾ ಇಲ್ವಾ ಅಂತ. ಸ್ವಲ್ಪ ಜೀವ ಇರುತ್ತೆ, ಏನು ತೊಂದರೆ ಆಗಿರೋದಿಲ್ಲ. ಅದನ್ನು ನೋಡಿದಂಥ ಅವನು ರೌಡಿಗಳನ್ನೆಲ್ಲ ಕರ್ಕೊಂಡು ತಾನು ಎತ್ಕೊಂಡು ಬಂದು ಕಾರ್ಗೆ ಹಾಕ್ಕೊಳ್ತಾನೆ. ಇಲ್ಲಿಗೆ ಮುಂದಿನ ಆ ಸಂಚಿಕೆ ಪ್ರೋಮೋ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಭಾಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಅಗಸ್ತ್ಯ ಇಲ್ಲಿ ಹುಷಾರಾಗಿ ಕಾವೇರಿನೇ ಹೋಗಿ ಕರ್ಕೊಂಡು ಬರ್ತಾಳೆ. ಜೊತೆಗೆ ಇಲ್ಲಿ ನೇತ್ರನ್ನ ಅಂತೂ ಇಂತೂ ತಾನೇ ಹೇಗಾದರೂ ಮಾಡಿ ಒಂದುಗೂಡಿಸ್ಬೇಕು, ರವಿ ಜೊತೆ ಅವನು ಹೆಂಡ್ತಿ ಅಂತ ಒಪ್ಕೋಬೇಕು ಈ ಮನೆಯಲ್ಲಿ ಅಂತೇಳಿ ತೀರ್ಮಾನಿಸಿ ಎಲ್ಲ ನಾಟಕದ ಹಿಂದಿನ ಸೂತ್ರಧಾರಿಯಾಗಿ ನಿಂತಿದ್ದಾಳೆ. ಹಾಗಾಗಿಯೇ ಅವಳೇ ಕರೆಸಿರ್ತಕ್ಕಂತಹ ಈ ಒಂದು ನಾಟಕಕ್ಕೆ ಪರದೆ ಎಳೆದು ಅವರಿಬ್ಬರು ಸುಖಾಂತ್ಯವಾಗ್ತದೆ. ಮುಂದಕ್ಕೆ ಅಗಸ್ತ್ಯನನ್ನು ಕೂಡ ಹುಡುಕಿ ತರ್ತಾಳ ಅನ್ನೋದನ್ನು ಕುತೂಹಲಕಾರಿಯಾದಂಥ ಈ ಒಂದು ಸಂಚಿಕೆಯನ್ನು ಕಾದು ನೋಡಿ. ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳು.